ವಿಧಾನಸಭಾ ಚುನಾವಣೆ ಮೈಸೂರು ಜಿಲ್ಲೆಯಲ್ಲಿ ಕೊಟ್ಟಂತ ಜನರ ತೀರ್ಪು, ಈ ಒಂದು ಒಳ ಜಗಳ ಎಲ್ಲೋ ಒಂದ್ ಕಡೆ ಏನಾದರೂ ಒಂದು ಇಂಟರ್ಲಿಂಕ್ ಇದೆ ಅನ್ಸುತ್ತೆ ನಿಮ್ಗೆ? ಈ ತರ ಜಗಳಗಳಿಂದಲೇ ತಮ್ಮ ಪಕ್ಷದ ಒಂದು ಕೆಲವೊಂದು ಲೂಫೋಲ್ಸ್ಗಳಾಗ್ತಾ ಇದೆ.
ಇದೇ ತರ ಬೆಳವಣಿಗೆ ಆದ್ರೆ ನಾವು ಚಾಮರಾಜನ ಮತ್ತೆ ಕಳ್ಕೊಳ್ತೀವಿ. ಇದು BJPಯ ಭದ್ರಕೋಟೆ. ಇಲ್ಲಿ ಎಲ್ಲರೂ ಪ್ರಜ್ಞಾವಂತ ವೋಟರ್ಸೇ ಇರೋದು ನಮ್ಮ ಕ್ಷೇತ್ರದಲ್ಲಿ, ಎಲ್ಲ ಎಜುಕೇಟೆಡ್ ವೋಟರ್ಸೇ ಮ್ಯಾಕ್ಸಿಮಮ್ ಇರೋದು. ನಾವು 50 ವರ್ಷದಿಂದ ನಮ್ಮ ಆಸ್ಪತ್ರೆ ಇಡೀ ಜನಸೇವೆ ಮಾಡಿದೆ ಅಂತ ಎಲ್ಲೂ ಹೇಳಿಲ್ಲ. ಪ್ರತಾಪ್ ಸಿಂಹ ಅವರಲ್ಲ, ನಾಗೇಂದ್ರ ಅಲ್ಲ, ನಾನಲ್ಲ, ಮತ್ತು ಬೇರೆ ಯಾರು. ಈಗ ನಾವು ಮೂರೇ ಜನ ಅಂತ ಹೇಳಕ್ಕಾಗಲ್ಲ ಚಾಮರಾಜ ಕ್ಷೇತ್ರದಲ್ಲಿ.
sushruthgowda ಅವರು ಕಳೆದ ಬಾರಿ ನಾವು ಗಮನಿಸಿದ ಹಾಗೆ ಆಕಾಂಕ್ಷಿಯಾಗಿಯೇ ಉಳ್ಕೊಂಡ್ಬಿಟ್ರು.
ಹಂಗಂತ ಹೇಳಿ ನಮ್ಗೆ ಏನೋ ರಾಜಕೀಯ ಲಾಭ ಸಿಗ್ಲಿಲ್ಲ ಅಂತ ಹೇಳಿ ನಾವು ಜನರ ಪರ ಕೆಲಸಗಳನ್ನ ನಾವು ನಿಲ್ಸಂಗಿಲ್ಲ.
ಪ್ರತಾಪ್ ಸಿಂಹ ಅವರ ಈ ರೀತಿಯ ಬಹಿರಂಗವಾದ ಹೇಳಿಕೆಗಳು ಇದೇನು ಹೊಸದೇನಲ್ಲ.
ನಾವೇ ಒಂದು ಕ್ರಿಯೇಟ್ ಮಾಡ್ಕೊಂಡು ಯಾಕೆ ನಾವು ಹೈಕಮಾಂಡ್ ಹತ್ರ ಬಯಸ್ಕೊಳ್ಬೇಕು?
ಪ್ರತಾಪ್ ಸಿಂಹ ಅಥವಾ ನಾಗೇಂದ್ರ ಅವರಿಗೆ ಸಿಕ್ಕಿದ್ರೆ sushruthgowda ಅವರು ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ?
ಟೂ ಅರ್ಲಿ, 2.5 ವರ್ಷ ಇದೆ. ಯಾರು ಆಕಾಂಕ್ಷಿ ಆಗ್ತಾರೆ, ಯಾರು ಇದು ಬಿ ಫಾರ್ಮ್ ತಗೊಳ್ತಾರೆ, ಅದು ಹೈಕಮಾಂಡ್ ಗೊತ್ತಿದೆ. ದೈವಿಚ್ಛೆ.
ಕಳೆದ 2-3 ದಿನಗಳಿಂದ ಮೈಸೂರು ಭಾಗದ ರಾಜಕಾರಣದಲ್ಲಿ ಒಂದಷ್ಟು ಸಂಚಲನಗಳು ಸೃಷ್ಟಿಯಾಗ್ತಾ ಇದೆ. ಏನು ಅಂತಂದ್ರೆ ಈಗಾಗಲೇ ತಮಗೆ ಗೊತ್ತಾಗಿದೆ, ಮಾಜಿ MP versus ಮಾಜಿ MLA, ನಗರಾಧ್ಯಕ್ಷ BJPದು 4 ಕ್ಷೇತ್ರಗಳನ್ನ ಒಳಗೊಂಡಂತಹ ನಾಯಕರು, ಅದ್ರ ಜೊತೆಗೆ ಮಾಜಿ MP ಒಬ್ಬರು ಅವ್ರನ್ನ ಕ್ಷೇತ್ರವನ್ನ ಆಕ್ಯುಪೈ ಮಾಡ್ಕೋತಿದ್ದಾರೆ. That is none other than Pratap Simha ಹಾಗೂ ನಾಗೇಂದ್ರ ಅವರ ನಡುವಿನ ಒಳ ಜಗಳಗಳ ಕಿತ್ತಾಟಗಳು ಇವತ್ತು ಬೀದಿಗೆ ಬಂದು ನಿಂತಿದೆ. ಸ್ವಪಕ್ಷದ ಕಿತ್ತಾಟಗಳು ಉಳಿದ ನಾಯಕರುಗಳಿಗೆ ಯಾವ ಮಟ್ಟದಲ್ಲಿ ಪರಿಣಾಮವನ್ನು ಬೀರುತ್ತೆ ಹಾಗೂ ಹಾಲಿ ಅಲ್ಲಿ ಇರ್ತಕ್ಕಂಥ ನಾಯಕರುಗಳು ಯಾರಿದ್ದಾರೆ, ಕೆಲವರು ಪ್ರಬಲವಾದ ಟಿಕೆಟ್ ಆಕಾಂಕ್ಷಿಗಳಿರ್ಬೋದು, ಅಲ್ಲಿನ ಮುಖಂಡರುಗಳಾಗಿರ್ಬೋದು, ಕಾರ್ಯಕರ್ತರುಗಳಾಗಿರ್ಬೋದು, ಇವರಿಗೆ ಕೂಡ ಗೊಂದಲ ಸೃಷ್ಟಿಯಾಗಿದೆ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ಖುದ್ದು ನಮ್ಮ ಜೊತೆ ಇದ್ದಾರೆ BJPಯ ಮುಖಂಡರು, ಚಾಮರಾಜ ಕ್ಷೇತ್ರದ್ದು ಡಾಕ್ಟರ್ sushruthgowda ಅವರು. ನಾನು ಮಾತಾಡಿಸ್ತಾ ಹೋಗ್ತೇನೆ ಸರ್. ತಮ್ಗಾಗಲೇ ಗೊತ್ತಾಗಿದೆ ವಿಚಾರ ಏನು ಅಂತ ಹೇಳಿ. ಈ ಒಂದು ಜಗಳ, ಈ ಒಂದು ಬೆಳವಣಿಗೆ ಕಳೆದ 2-3 ದಿನಗಳಿಂದ ಬೀದಿ ರಂಪಾಟ ಶುರುವಾಗಿದೆ, ಕವರ್ ರಾಜಕಾರಣ ಶುರುವಾಗಿದೆ, ವೈಯಕ್ತಿಕವಾಗಿ ತಲುಪಿಟ್ಟಿದೆ. ಏನು ಹೇಳ್ತೀರಾ ಇವತ್ತು ಫಸ್ಟ್ ರಿಯಾಕ್ಷನ್ ಏನು ನಿಮ್ದು?
ಇದು ಬಹಳ ಒಂದು ದುರದೃಷ್ಟಕರ ಒಂದು ಬೆಳವಣಿಗೆ. ಯಾಕೆಂದರೆ ಇದು ಇನ್ನು 2.5 ವರ್ಷ ಇದೆ. ನಾವು ಯಾಕೆ ಇಷ್ಟು ಬೇಗ ನಾವ್ಯಾವೇ ಸ್ವಯಂ ಘೋಷಿತ ಅಭ್ಯರ್ಥಿಗಳಾಗ್ತಾ ಇದ್ದೀವಿ ನನಗಿನ್ನೂ ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ಇದು ಭಾಳ ಶಿಸ್ತಿನ ಒಂದು ಪಕ್ಷ, ಇಲ್ಲಿ ಹೈಕಮಾಂಡ್ ತುಂಬ ಸ್ಟ್ರಾಂಗ್ ಆಗಿದೆ. ಅದಲ್ಲದೆ ನಾವು ಅಲಯನ್ಸ್ ಪಕ್ಷ, JDS ಸಹಿತ ಈ ಒಂದು ಮಿಕ್ಸಲ್ಲಿದೆ. ಹಾಗಾಗಿ JDS ಭಾಳ ಪ್ರಬಲವಾಗಿದೆ ಈ ಭಾಗಗಳಲ್ಲಿ. ಹಾಗಾಗಿ ನಾವು BJP high command ಒಂದು ಏನೋ ಒಂದು ಅವರ ಬ್ಯಾಕಿಂಗ್ ಇಲ್ಲದೆ ಅಥವಾ JDS backing ಇಲ್ಲದೆ ಅಥವಾ ಯಾವುದೇ ಥರದ ಒಂದು ಈಗ ಸದ್ಯಕ್ಕೆ ಇದು ಮಾತಾಡುವಂಥ ಅವಶ್ಯಕತೆಯೇ ಇಲ್ಲ. ಹಾಗಾಗಿ ಯಾರು ಅಭ್ಯರ್ಥಿ ಅಂತ ಇನ್ನೂ 2.5 ವರ್ಷ. ನೀವು ಈ ಮಧ್ಯದಲ್ಲಿ ಇದು ಯುದ್ಧದ ಸಮಯ ಅಲ್ಲ, ಈಗ ನಾವು ಜನಗಳ ಹತ್ರ ಹೋಗಿ ಸಂಘಟನೆ ಮಾಡಬೇಕು, ಪಕ್ಷ ಸಂಘಟನೆ ಮಾಡಬೇಕು, ಜನಪರ ಕೆಲಸಗಳು ಮಾಡಬೇಕು. ನಮ್ಮ ಏನು narendramodhi ಅವರ ಏನು ಒಂದು ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಇದ್ದಾವೆ ಅದನ್ನು ಜನಗಳ ಹತ್ರ ಮುಟ್ಟಿಸ್ಬೇಕು. ನಮ್ಮ ಎಲ್ಲ ಹಿಂದುಳಿದ ವರ್ಗದವ್ರನ್ನ ಎಲ್ಲರೂ ನಾವು ಒಂದು ವಿಶ್ವಾಸಕ್ಕೆ ತಗೊಳ್ಬೇಕು. ಅಭಿವೃದ್ಧಿ ಬಗ್ಗೆ ನಾವು ಮಾತಾಡಬೇಕು. ಗ್ರೇಟರ್ ಮೈಸೂರು ಆಗ್ತಾ ಇದೆ, ಅದ್ರ ಬಗ್ಗೆ ನಾವು ಮಾತಾಡಬೇಕು. ನಮ್ಮ ಕೆರೆಗಳು ಹಾಳಾಗ್ತಾ ಇದೆ, ನಮ್ಮ ರಿಯಲ್ ಎಸ್ಟೇಟ್ ಮಾಫಿಯಾ ಎಲ್ಲ ಇದಾಗ್ತಾ ಇದೆ, ಇವನ್ನೆಲ್ಲ ನಾವು ತಡಿಬೇಕು. ಹೀಗಾಗಿ ಜನಗಳ ಪರ ನಾವು ನಿಂತ್ಕೊಳ್ಬೇಕು. ಆ ಟೈಮಲ್ಲಿ ನಾವು ಹೋಗಿ ನಾನೇ ಸ್ವಯಂ ಘೋಷಿತ ಅಭ್ಯರ್ಥಿ, ನಂದೇ ಇದು ಹಕ್ಕು, ಜನ್ಮಸಿದ್ಧ ಹಕ್ಕು ಅಂತ ಹೇಳಿ ನಾವು ಈ ಒಂದು ಚಾಮರಾಜ ಕ್ಷೇತ್ರನ ನಾವು ಕನ್ಸಿಡರ್ ಮಾಡಿರೋದು ಭಾಳ ದುರದೃಷ್ಟಕರ. ದಯವಿಟ್ಟು ಇದು ನಿಲ್ಲೇ ನಿಲ್ಲಬೇಕು. ದಯವಿಟ್ಟು ನಮ್ಮ ರಾಜ್ಯದ ಹೈಕಮಾಂಡ್ ತಕ್ಷಣ ಇವಿಬ್ಬರೂ ನಾಯಕರಿಗೆ ದಯವಿಟ್ಟು ಇದು ಬೇಡ, ನಾವೆಲ್ಲ ಒಂದೇ ಮನೇಲಿದ್ದೀವಿ, ಅಣ್ಣ ತಮ್ಮಿಂದ್ರ ಥರ ಹೋಗಿ ನಾವೆಲ್ಲ ಸಂಘಟನೆ ಮಾಡೋಣ ಅಂತ ನಾವು ಅವರು ನಮಗೊಂದು ನಿರ್ದೇಶನ ಕೊಡಬೇಕು. ಮತ್ತು ಯದುವೀರ್ ಒಡೆಯರವರು ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕೃಷ್ಣರಾಜ ಕ್ಷೇತ್ರದಲ್ಲಿ ನಮ್ಮ ಶ್ರೀ ವತ್ಸಣ್ಣ ಅವರು ಭಾಳ ಅದ್ಭುತವಾಗಿ ಕೆಲಸ ಮಾಡ್ತಾರೆ. ಅವ್ರ ಜೊತೆ ಸೇರಿ ನಾವು ಜನಗಳ ಒಂದು ಏನು ಒಂದು ಕೆಲಸಗಳಿದೆ ಅದನ್ನು ನಾವು ಮಾಡ್ತಾ ಹೋಗೋಣ. ನಾವು ಈಗ ಸ್ವಯಂ ಘೋಷಿತ ಅಭ್ಯರ್ಥಿಗಳಾಗ ತಪ್ಪು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
2023ರ ವಿಧಾನಸಭಾ ಚುನಾವಣೆ ಮೈಸೂರು ಜಿಲ್ಲೆಯಲ್ಲಿ ಕೊಟ್ಟಂತ ಜನರ ತೀರ್ಪು, ಈ ಒಂದು ಒಳ ಜಗಳ ಎಲ್ಲೋ ಒಂದ್ ಕಡೆ ಏನಾದರೂ ಒಂದು ಇಂಟರ್ಲಿಂಕ್ ಇದೆ ಅನ್ಸುತ್ತಾ ನಿಮ್ಗೆ? ಈ ತರ ಜಗಳಗಳಿಂದಲೇ ತಮ್ಮ ಪಕ್ಷದ ಒಂದು ಕೆಲವೊಂದು ಲೂಫೋಲ್ಸ್ಗಳಾಗ್ತಾ ಇದೆ ಅಂತ.
ಅಲ್ಲ, ಇದೇ ಥರ ಬೆಳವಣಿಗೆ ಆದರೆ ನಾವು ಚಾಮರಾಜನ ಮತ್ತೆ ಕಳ್ಕೊಳ್ತೀವಿ ಕಾಂಗ್ರೆಸ್ಗೆ. ಹಾಗಾಗಿ ನಾವಿವತ್ತು ಎಲ್ಲ ಸಂಘಟಿತವಾಗಿ ನಾವು ಹೋದರೆ BJP, ಇದು BJPಯ ಭದ್ರಕೋಟೆ. ಇಲ್ಲಿ ಎಲ್ಲರೂ ಪ್ರಜ್ಞಾವಂತ ವೋಟರ್ಸೇ ಇರೋದು ನಮ್ಮ ಕ್ಷೇತ್ರದಲ್ಲಿ, ಎಲ್ಲ ಎಜುಕೇಟೆಡ್ ವೋಟರ್ಸೇ ಮ್ಯಾಕ್ಸಿಮಮ್ ಇರೋದು. ಹಾಗಾಗಿ ನಮಗೆ ಈ ಕ್ಷೇತ್ರ BJP ಭದ್ರಕೋಟೆ ಆಗಿರೋದನ್ನ ನಮ್ಮ ಒಳಜಗಳದಲ್ಲಿ ನಾವು ಲಾಸ್ಟ್ ಟೈಮ್ ಕಳ್ಕೊಂಡ್ವಿ. ಈಗಲೂ ಇವರು ಆಡ್ತಾ ಇರೋದು ನೋಡಿದ್ರೆ ಅದೇ ಥರ ಹೋಗ್ಬೋದು ಅನ್ನೋ ಒಂದು ಆತಂಕ ಎಲ್ಲರಲ್ಲೂ, ಎಸ್ಪೆಷಲಿ ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿಸ್ತಾ ಇದೆ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ನನಗೆ ಯಾವುದೇ ಥರದ BJP position ಇಲ್ಲ. ಆದರೆ ನಾನು ಪ್ರಬಲವಾದ ಆಕಾಂಕ್ಷಿ MLAಗೆ ಎಲ್ಲಿ ಚಾಮರಾಜ ಕ್ಷೇತ್ರದಲ್ಲಿ. ಆದರೆ ನಾನೆಲ್ಲೂ ಬಂದ್ಬಿಟ್ಟು ನಾನೇ ಆಕಾಂಕ್ಷಿ ಆಕಾಂಕ್ಷಿ, ಓ ಇದು ನನ್ನ ಜನ್ಮಸಿದ್ಧ ಹಕ್ಕು, ನಾವು 50 ವರ್ಷದಿಂದ ನಮ್ಮ ಆಸ್ಪತ್ರೆ ಇಡೀ ಜನಸೇವೆ ಮಾಡಿದೆ ಅಂತ ಎಲ್ಲೂ ಹೇಳಿಲ್ಲ. ನಾವು ಹೇಳ್ತಾ ಇರೋದು ಏನು ಅಂದರೆ, ದಯವಿಟ್ಟು ಜನಗಳ ಕೆಲಸ ಮಾಡಿ. ಈಗ ಇದನ್ನ ಈ ಒಂದು ಡಿಸ್ಕಷನ್ ಇವತ್ತೇ ಸ್ಟಾಪ್ ಮಾಡಿಬಿಡೋಣ, ಜನಗಳ ಹತ್ರ ಹೋಗಿ ಕೆಲಸ ಮಾಡಿ. ನೀವು ಯಾಕೆ ಯದುವೀರ್ ಒಡೆಯರವ್ರನ್ನ ಮರ್ತಿದ್ದೀರಾ? ಯಾಕೆ ನಮ್ಮ ಶ್ರೀವತ್ಸ ಅಣ್ಣವ್ರನ್ನ ಮರ್ತಿದ್ದೀರಾ? ಅವ್ರ ಡೈರೆಕ್ಷನ್ಸ್ ತಗೊಳ್ಳಿ. ಅವರು ಈಗ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸು, ಅವರ ಒಂದು ಹೆಲ್ಪ್ ತಗೊಂಡು ಜನಪರ ಕೆಲಸ ಮಾಡಿ. ನಮ್ಮದೇ MP ಇರೋದು ಇಡೀ ಒಂದು ಮೈಸೂರು ಕೊಡಗು ಕಾನ್ಸ್ಟಿಟ್ಯೂನ್ಸಿ. ಹೀಗೆ ನಾವು ಅದನ್ನು ಮಾಡಬೇಕೇ ಹೊರತು ನಾವು ಈ ಥರ ಇದು ನಮಗೆ 100% ಇನ್ನೊಂದು ಸತಿ ಕಾಂಗ್ರೆಸ್ಗೆ ಲಾಭ ಆಗೋ ಎಲ್ಲ ಒಂದು ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಇದು ನಾವು ಎಲ್ಲ ಒಂದೇ ಮನೆಯಿಂದ ಬಂದಿರೋರು. ನಾವು ಒಂದೇ ಮನೆ ಅಂದಾಗ BJP JDS ಎರಡು ಸೇರಿ ನಾನು ಹೇಳ್ತಾ ಇದ್ದೀನಿ, ನಾವೆಲ್ಲ ಕೂತು ಪಕ್ಷದ ಬಗ್ಗೆ, ನಮ್ಮ ದೇಶದ ಬಗ್ಗೆ, ಅಭಿವೃದ್ಧಿ ಬಗ್ಗೆ, ಜನಗಳ ಬಗ್ಗೆ ನಾವು ಚಿಂತನೆ ಮಾಡಿ ನಾವು ಕೆಲಸ ಮಾಡೋಣ. ಯಾರಿಗೆ ಟಿಕೆಟ್ ಸಿಗತ್ತೆ ಅದು ಹೈಕಮಾಂಡ್ ಡಿಸೈಡ್ ಮಾಡಲಿ. ಅವರವರು ಯಡಿಯೂರಪ್ಪನವರಿದ್ದಾರೆ, ನಮ್ಮ ವಿಜೇಂದ್ರ ಅವರಿದ್ದಾರೆ, ನಮ್ಮ ದೇವೇಗೌಡರಿದ್ದಾರೆ, ಕುಮಾರಸ್ವಾಮಿ ಅವರಿದ್ದಾರೆ, ಎಲ್ಲರೂ ಕೂತು ಡಿಸೈಡ್ ಮಾಡ್ತಾರೆ. ಆ ಟೈಮಿಗೆ ನೋಡ್ಕೊಳ್ಳೋಣ. ಇವಾಗ ನಾವು ಮಾತಾಡೋದು ಭಾಳ ತಪ್ಪು.
ಚಾಮರಾಜ ಕ್ಷೇತ್ರನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರು ಪ್ರತಾಪ್ ಸಿಂಹ ಅವರು? ಕೊಡಗುನಾಗಿರ್ಬೋದು, ಮೈಸೂರು ಎರಡೂ ಸೇರಿಸಿ ಸಂಸದಾಗಿದ್ದಂಥವ್ರು, ರಾಜ್ಯದ ಉದ್ದಗಲಕ್ಕೂ ರಾಜ್ಯದ ನಾಯಕರಾಗಿ ಯಾವುದೊಂದು ಕ್ಷೇತ್ರವನ್ನ ಅಥವಾ BJP ಇಲ್ಲದೆ ಇರೋ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೋಬೋದಿತ್ತು.
90,000ಕ್ಕೂ ಅಧಿಕ ಮತಗಳನ್ನ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೊಟ್ಟಂತ ಕ್ಷೇತ್ರ ಅದು, ಅತಿ ಲೀಡ್ ಕೊಟ್ಟಂತ ಅದು ನಾಗೇಂದ್ರಣ್ಣವರು. ಈ ವಿಚಾರವನ್ನ ನೋಡ್ತಾ ಹೋದ್ರೆ ಎಲ್ಲೋ ಒಂದ್ ಕಡೆ ನಾಗೇಂದ್ರ ಅವರು ಅಸಮರ್ಥರು, ನಾನು ಸಮರ್ಥ ಅಂತ ಹೇಳಿ ಬಿಂಬಿಸ್ಕೊಳ್ಳೋದಕ್ಕೆ ಅಥವಾ ಈ ಹೇಗೆ ಕಾಣಿಸುತ್ತೆ ಮೇಲ್ನೋಟಕ್ಕಿದು?
ಇದು ಅವರೇ ಹೇಳಬೇಕಾಗತ್ತೆ ಈ ವಿಚಾರವಾಗಿ. ಅವ್ರು ಯಾಕೆ ಚಾಮರಾಜನ ಇವರು ಆಯ್ಕೆ ಮಾಡಿದ್ದಾರೆ ಅನ್ನೋದು ಅವರ ಒಂದು ಇದು ಡೆಮೋಕ್ರಸಿ. ಯಾರು ಯಾವ ಕ್ಷೇತ್ರನ ಬೇಕಾದ್ರೂ ಅವರು ಆರಿಸ್ಕೊಳ್ಬೋದು. ಅದು ಅವರಿಗೆ ಟಿಕೆಟ್ ಕೊಡೋದು ಬಿಡೋದು ಅದು ಪಕ್ಷದ ವಿಚಾರ. ಈಗ ನಾನು ಹೋಗ್ಬಿಟ್ಟು ನಾನು ವರುಣಾದಲ್ಲೂ ಕೇಳ್ಬೋದು ಟಿಕೆಟು, ಬಿಜಾಪುರಲ್ಲೂ ಕೇಳ್ಬೋದು. ಆದರೆ ನಮ್ಮ ಸಾಮರ್ಥ್ಯ, ನಮ್ಮ BJP ಹೈಕಮಾಂಡರ ಇಚ್ಛೆ, ಜನಗಳ ಇಚ್ಛೆ, ನಮ್ಮ ಕಾರ್ಯಕರ್ತರ ಇಚ್ಛೆ ಅದ್ರ ಮೇಲೆ ಡಿಸೈಡ್ ಆಗತ್ತೆ ಹೊರತು ನಾನು ಡಿಸೈಡ್ ಮಾಡ್ಕೊಳ್ಳೋಕ್ಕಾಗಲ್ಲ. ಪ್ರತಾಪ್ ಸಿಂಹ ಅವರಲ್ಲ, ನಾಗೇಂದ್ರ ಅಲ್ಲ, ನಾನಲ್ಲ, ಅಥವಾ ಬೇರೆ ಯಾರೋ. ಈಗ ನಾವು ಮೂರೇ ಜನ ಅಂತ ಹೇಳೋಕ್ಕಾಗಲ್ಲ ಚಾಮರಾಜ ಕ್ಷೇತ್ರದಲ್ಲಿ. ಇನ್ನೂ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಅವ್ರನ್ನೆಲ್ಲ ನೀವು ಕನ್ಸಿಡರೇ ಮಾಡ್ತಿಲ್ವಲ್ಲ. ಎಲ್ಲರೂ ನಾವೇ ಡಿಸೈಡ್ ಮಾಡ್ಕೊಂಬಿಟ್ರೆ ಮತ್ತೆ ಹೈಕಮಾಂಡ್ ಯಾಕೆ ಬೇಕು, ಪಕ್ಷ ಯಾಕೆ ಬೇಕು? ಇನ್ನು ನೀವೇ ಹೈಕಮಾಂಡಾ? ಈಗ ಮೈಸೂರು ಹೈಕಮಾಂಡ್ ಮೈಸೂರಲ್ಲಿ ಕೂತ್ಕೊಂಡಿದ್ಯಾ? ಸೊ ಹಾಗಾಗಿ ಇವೆಲ್ಲ ತಪ್ಪು. ಇದೆಲ್ಲ ಅದು ಈಗ ನನ್ನಂಥವ್ರಂತ ತಪ್ಪು ಮಾಡಿದ್ರೆ ಪರವಾಗಿಲ್ಲ, ನಾನೀಗ ರಾಜಕೀಯಕ್ಕೆ ಹೊಸೊಬ್ಬ. ಇವರೆಲ್ಲ ತುಂಬ ರಾಜಕೀಯ ಧುರೀಣರು, ಎಷ್ಟೋ ವರ್ಷದಿಂದ ಇವರು ರಾಜಕೀಯದಲ್ಲಿರೋರು, ಇವ್ರು ಈ ಥರ ತಪ್ಪು ಮಾಡ್ತಾ ಇದ್ದಾರಾ? ಅದಕ್ಕೆ ಹೇಳ್ತಾ ಇರೋದು ಇವತ್ತು ಇದನ್ನೇ ಇವತ್ತು ಸ್ಟಾಪ್ ಮಾಡಿಬಿಡೋಣ. ಇದು ಯಾಕೆಂದರೆ ಇದು ಬೇರೆಯವ್ರಿಗೆ ಲಾಭ ಮಾಡಿಕೊಡ್ತಾ ಇದ್ದೀವಿ. ದಯವಿಟ್ಟೆಲ್ಲ ಒಂದೇ ಮನೆ ಥರ ಹೋಗೋಣ, ದಯವಿಟ್ಟು ಪಕ್ಷದ ಶಿಸ್ತನ್ನ ಕಾಪಾಡೋಣ. ಹಾಗಾಗಿ ನಾವೆಲ್ಲ ಒಂದಾಗೇ ಇದ್ದೀವಿ. ಇದೇನೋ ಇದು ಯಾರೋ ಸ್ಟಾರ್ಟ್ ಮಾಡಿದ್ರು, ಯಾರು ಮಾಡಿದ್ರು ಅನ್ನೋದು ಬೇಡ, ಇದು ನಾವು ಇವತ್ತೇ ಅಂತ್ಯ ಮಾಡೋಣ, ಎಲ್ಲರೂ ಒಂದಾಗಿ ಅಣ್ಣ ತಮ್ಮಿದ್ರ ಥರ ಹೋಗೋಣ.
ಈ ಕಳೆದ ಚುನಾವಣಾ ತಂತ್ರಗಳನ್ನು ನೋಡೋದಾದ್ರೆ BJP ರಾಷ್ಟ್ರೀಯ ಪಕ್ಷದಲ್ಲಿ ಅಚ್ಚರಿ ಅಭ್ಯರ್ಥಿಗಳನ್ನ ಅವರು ಕಣಕ್ಕಿಳಿಸ್ತಾರೆ, ಪ್ರಜ್ಞಾವಂತರನ್ನ ಹುಡುಕ್ತಾ ಇರ್ತಾರೆ. ಸೊ ಈ ನಿಟ್ಟಿನಲ್ಲಿ ಇಬ್ಬರಾಡೋ ಜಗಳ ಮೂರನೇವರಿಗೆ ಲಾಭ ಅನ್ನೋ ರೀತಿಯಲ್ಲಿ ಏನಾದರೂ ನಿಮಗೆ ಕಾಣಿಸುತ್ತಾ?
ಇಲ್ಲ, ಜಗಳ ಇರಲೇಬಾರ್ದು. ನಾನು ಹೇಳ್ತಾ ಇರೋದು ಏನು ಅಂದರೆ, ಇಬ್ಬರು ಯಾಕೆ ಜಗಳ ಆಡಬೇಕು? ಈಗ ಯಾರು ಇಂಪಾರ್ಟೆಂಟು, ವ್ಯಕ್ತಿನ ಪಕ್ಷನ? ನನ್ನ ಪ್ರಕಾರ ಪಕ್ಷ. ಪಕ್ಷ ಡಿಸೈಡ್ ಮಾಡಲಿ, ಜಗಳನೇ ಬರಲ್ವಲ್ಲ. ಈಗ ನಾವು ಜಗಳ ಆಡ್ತಾ ಇದೀವಿ ಹೊರತು ಪಕ್ಷದ ಒಂದು ಯಾವುದೇ ಒಂದು ವ್ಯೂಸ್ ನಾವು ತಗೊಳ್ತಾನೆ ಇಲ್ವಲ್ಲ, ಒಪಿನಿಯನ್ ತಗೊಳ್ತಾನೆ ಇಲ್ವಲ್ಲ. ಈಗ ಯಾರೋ ಈಗ ಹೈಕಮಾಂಡ್ ನೀವೇ ಅಭ್ಯರ್ಥಿ ಅಂತ ಬಿ ಫಾರ್ಮ್ ನಿಮ್ಗೆ ಕೊಟ್ಟಾಗ ಕರೆಕ್ಟ್, ನೀವು ಜಗಳ ಆಡಬೇಕು. ಇವಾಗ ನಿಮಗೆ ನೀವು ಇನ್ನೂ ನೀವು ಜನಗಳ ಹತ್ರನೇ ಹೋಗಿಲ್ಲ, ಅವ್ರ ವಿಶ್ವಾಸನೇ ಗಳಿಸಿಲ್ಲ. ಈಗ ನಾನು ಹೇಳೋದು, ನಾನಾಗಿರ್ಬೋದು ಅಥವಾ ಬೇರೆ ಯಾರಾಗಿರ್ಬೋದು, ನೀವು ಜನಪರ ಕೆಲಸ ಮಾಡಿ, ಜನಗಳ ವಿಶ್ವಾಸ ಗಳಿಸಿ, ಕಾರ್ಯಕರ್ತರ ವಿಶ್ವಾಸ ಗಳಿಸಿ. ನೀವು ಏನು ಮಾಡ್ತೀರಾ, ಗೆದ್ದ ಮೇಲೆ 5 ವರ್ಷ ಕಾರ್ಯಕರ್ತರ ಕಡೆ ನೀವು ತಿರುಗೇ ನೋಡಲ್ಲ. ಈಗ ಇನ್ಯಾಕೆ ಸೋಲ್ತಿದ್ರಿ ನೀವು? ನೀವು ಸಿಟ್ಟಿಂಗ್ MP ಯಾಕೆ ಟಿಕೆಟ್ ತಪ್ತಿತ್ತು? ಸಿಟ್ಟಿಂಗ್ MLA ಯಾಕೆ ಸೋತ್ರು? ನಾನು ಹೇಳೋದು ಜನಗಳ ವಿಶ್ವಾಸ, ಕಾರ್ಯಕರ್ತರ ವಿಶ್ವಾಸ. ಇದು ನೀವು ಗಳಿಸೋದು ಬಿಟ್ಬಿಟ್ಟು ನಾನೇ ಅಭ್ಯರ್ಥಿ ನಾನೇ ಅಭ್ಯರ್ಥಿ ಅಂದ್ರೆ ಮತ್ತೆ ಹೈಕಮಾಂಡ್ ಯಾಕೆ ಬೇಕು?
ನೀವೇ ಘೋಷಿಸ್ಕೊಳ್ಳಿ, ನೀವೇ ಬಿ ಫಾರ್ಮ್ ನಿಮಗೆ ಕೊಡ್ಕೊಳ್ಳಿ, ನಡೆಯಲ್ಲ ಇವೆಲ್ಲ. BJP ಭಾಳ ಸ್ಟ್ರಾಂಗ್ ಇದೆ, ಹೈಕಮಾಂಡ್ ತುಂಬ ಸ್ಟ್ರಾಂಗ್ ಇದೆ, ಇವನ್ನೆಲ್ಲ ಗಮನಿಸ್ತಾ ಇದ್ದಾರೆ. ದಯವಿಟ್ಟು ನಾವೆಲ್ಲ ಅಣ್ಣ ತಮ್ಮಿಂದ್ರ ಥರ ಇದ್ರಿಗೆ ಹೋಗೋಣ. ಇವತ್ತೇ ಈ ಡಿಸ್ಕಷನ್ ಲಾಸ್ಟ್ ಆಗಲಿ. ದಯವಿಟ್ಟು ಇನ್ಮೇಲೆ ನಾವು ನಮ್ಮ ಮನೇನ ನಾವೇ ಹಾಳು ಮಾಡ್ಕೊಳ್ಬಾರ್ದು. ನಾವು ಮತ್ತು BJP ಮತ್ತು JDS ಇಬ್ಬರೂ ಕೂಡಿ ನಾವು ಒಂದು ಕೆಲಸಗಳು ಮಾಡ್ತಾ ಹೋಗೋಣ. ಮತ್ತು ಈಗ ನಾವು ಇವತ್ತು ಎಲೆಕ್ಷನ್ ನಡೆದ್ರೂ ನಾವು 160 ಸೀಟು BJP JDS ಸೇರಿ ನಾವು ಗೆಲ್ತೀವಿ ಅಂತ ಸಮೀಕ್ಷೆಗಳು ಎಲ್ಲ ಕಡೆ ಹೇಳ್ತಾ ಇದೆ. ಹಾಗಾಗಿ ನಾವು ಇಂಥ ಒಂದು ಆಂತರಿಕ ಭಿನ್ನಾಭಿಪ್ರಾಯಗಳು ಮತ್ತು ಕಲಹಗಳು ಮತ್ತೆ ಕಾಂಗ್ರೆಸ್ಸಿಗೆ ಇದು ಹೆಲ್ಪ್ ಆಗಬಾರ್ದು. ಹಾಗಾಗಿ ನಾವೆಲ್ಲ ಒಂದಾಗಿ ಹೋಗೋಣ ಅನ್ನೋದೊಂದು ಹೇಳಿಕೆ, ನನ್ನ ಒಂದು ಸಣ್ಣ ಒಂದು ಅಭಿಪ್ರಾಯ.
ಪ್ರತಾಪ್ ಸಿಂಹ ಅವರು ಎರಡು ಟರ್ಮ್ MP ಆಗಿದ್ದವರು, ನಾಗೇಂದ್ರ ಅವರು ಒಂದು ಟರ್ಮ್ MLA ಆಗಿದ್ದಾರೆ. ಅವರಿಗೂ ಕೂಡ ಗಾಡ್ ಫಾದರ್ ಇದ್ದಾರೆ, ಪ್ರತಾಪ್ ಸಿಂಹ ಅವ್ರಿಗೂ ಕೂಡ ಸಾಕಷ್ಟು ಬ್ಯಾಕ್ ಬೋನ್ ಇದೆ. ಸುಶ್ರೂತ್ ಗೌಡ ಅವರು ಕಳೆದ ಬಾರಿ ನಾವು ಗಮನಿಸಿದ ಹಾಗೆ ಆಕಾಂಕ್ಷಿಯಾಗೇನೆ ಉಳ್ಕೊಂಡ್ಬಿಟ್ರು ತಮ್ಮ ಮೌನದಿಂದ. ಈ ಬಾರಿನೂ ಆಕಾಂಕ್ಷಿಯಾಗಿ ಉಳ್ಕೊಂಡ್ಬಿಡ್ತಾರ? ಯಾಕೆ ಸುಶ್ರೂತ್ ಗೌಡ ಅವರಿಗೆ ಬ್ಯಾಕ್ ಬೋನ್ ಯಾರಿದ್ದಾರೆ ಅಂತ?
ನನಗೆ ಬ್ಯಾಕ್ ಬೋನೇ ನಮ್ಮ ಜನಗಳು, ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ BJP ಪಕ್ಷ. ಹಾಗಾಗಿ ನಾವು ಅವ್ರ ಸಮಯಕ್ಕೆ ಕಾಯಬೇಕು. ಭಾಳಷ್ಟು ವರ್ಷಗಳು ನೀವು ಪೇಷನ್ಸಿಂದ ಇರಬೇಕಾಗತ್ತೆ. ನೀವು ಹಂಗಂತ ಹೇಳಿ ನಮಗೆ ಏನೋ ರಾಜಕೀಯ ಲಾಭ ಸಿಗಲಿಲ್ಲ ಅಂತ ಹೇಳಿ ನಾವು ಜನ ಪರ ಕೆಲಸಗಳನ್ನ ನಾವು ನಿಲ್ಸಂಗಿಲ್ಲ. ಯಾಕೆಂದರೆ ನಾವು ನನಗೆ 51 ವರ್ಷ, ಪ್ರತಿ ಹಂತದಲ್ಲೂ ಪ್ರತಿ ದಿವಸನೂ ನಾವು ಯಾವ್ದಾದ್ರು ಒಂದು ಜನಪರ ಕೆಲಸ ಮಾಡ್ಕೊಂಡೇ ಬಂದಿದ್ದೀವಿ ಭಾಳಷ್ಟು ವರ್ಷಗಳಿಂದ. ಹಾಗಾಗಿ ನಮಗೆ ರಾಜಕೀಯ ಯಾವುದೇ ಒಂದು ಅವಕಾಶಗಳು ಸಿಗತ್ತೋ ಬಿಡತ್ತೋ ಅದು ದೈವಿಚ್ಛೆ, ಅದು BJP high command ಇಚ್ಛೆ, ಅದು ನಮ್ಮ BJP ಕಾರ್ಯಕರ್ತರ ಇಚ್ಛೆ, ಅಥವಾ ನಮ್ಮ ಜನಗಳು ನಮ್ಮ ಆರಿಸ್ತಿರುವಂಥ ಜನಗಳ ಇಚ್ಛೆ. ಹಾಗಾಗಿ ನಾವು ಅದನ್ನು ಗಣನೆಗೆ ತಗೊಳ್ಬೇಕು. ನಮಗೆ ರಾಜಕೀಯ ಪೊಸಿಷನ್ ಸಿಗತ್ತೋ ಬಿಡತ್ತೋ ನಮ್ಮ ಜನಪರ ಕೆಲಸ ಮಾತ್ರ ಕಂಟಿನ್ಯೂಸ್ ಇರುತ್ತೆ. ನಾವು ಸೈಲೆಂಟ್ ಆಗಿದೆ, ನಾವು ಕೆಲಸಗಳು ಸೈಲೆಂಟ್ ಆಗಿಲ್ಲ. ನಮ್ಮದು ಸಮಾಜ ಪರದ ಕೆಲಸಗಳು, ನಾನು 1 ಲಕ್ಷಕ್ಕಿಂತ ಹೆಚ್ಚಾಗಿ ಪೇಷಂಟ್ಸ್ನ ಫ್ರೀಯಾಗಿ ನೋಡಿದ್ದೀನಿ. ಹೀಗಾಗಿ ಸಾಕಷ್ಟು ಕೆಲಸಗಳು, ಫ್ರೀ ಹೆಲ್ತ್ ಕ್ಯಾಂಪ್ಸ್ಗಳು ಈಗಲೂ ನಡೀತಾ ಇದೆ, ನಿರಂತರವಾಗಿ ನಡೀತಾ. ಪ್ರತಿ ತಿಂಗಳು ನಾವು ಒಂದು 5-6 ಹೆಲ್ತ್ ಕ್ಯಾಂಪ್ ಮಾಡ್ತಾನೆ ಇರ್ತೀವಿ. ಹಾಗಾಗಿ ಅದು ರಾಜಕೀಯ ಒಂದು ಕಡೆ, ಬಟ್ ಸಮಾಜದ ಕೆಲಸ ಒಂದು ಕಡೆ. ಹಾಗಾಗಿ ಇವೆರಡನ್ನೂ ನಾವು ಕಂಬೈನ್ ಆದರೆ ಅದ್ಭುತ. ಈಗ ನಮ್ಮಂಥವ್ರಿಗೆ ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ರಾಜಕೀಯ ಅವಕಾಶ ಸಿಕ್ಕಿದ್ರೆ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಇಂದು ಅಂದರೆ ನಮ್ಮ ಸ್ಟೇಟ್ ಲೆವೆಲಲ್ಲಿ ಅಥವಾ ನ್ಯಾಷನಲ್ ಲೆವೆಲ್ಗೂ ತನಕ ನಮ್ಮ ಕೆಲಸಗಳನ್ನ ನಮ್ಮ ರಾಜಕೀಯ ಆರೋಗ್ಯದ ಕ್ಷೇತ್ರದಲ್ಲಿ ನಮ್ಮ ರಾಜಕೀಯನ ಉಪಯೋಗಿಸ್ಕೊಂಡು, ನಮ್ಮ ಪೊಸಿಷನ್ ಉಪಯೋಗಿಸ್ಕೊಂಡು ನಾವು ಬರ್ಬೋದು. ಮತ್ತು ಎಷ್ಟೊಂದು ನಾನು health scheme, rural health care ಸ್ಕೀಮ್ಸ್ಗಳೆಲ್ಲ ನನ್ನ ತಲೆಯಲ್ಲಿದೆ, ಅವನ್ನೆಲ್ಲ ನಾವು ಕಾರ್ಯಗತ ಮಾಡ್ಬೋದು. ನಮಗೊಂದು ರಾಜಕೀಯ ಅವಕಾಶ ಸಿಗ್ತಾರೆ, ಸಿಗದೇ ಇದ್ರೂ ಪರವಾಗಿಲ್ಲ, ನಮ್ಮ ಕೆಲಸಗಳು ನಿರಂತರವಾಗಿ ನಡೀತಾ ಇರುತ್ತೆ. ಹಾಗಾಗಿ ನಾವು ನಮ್ಮ ಒಂದು ರಾಜಕೀಯ ಆಸೆಗೋಸ್ಕರ ಜನಪರ ಕೆಲಸ ಮಾಡೋದಂತೂ ತಪ್ಪು. ಜನಪರ ಕೆಲಸ ಮಾಡ್ತಾ ಇರಿ, ಪಕ್ಷ ಗುರುತಿಸತ್ತೆ, ಜನ ಗುರುತಿಸ್ತಾರೆ, ಅವಾಗ ಎಲ್ಲ ಸರಿಯಾಗಿ ನಡೆಯುತ್ತೆ ಅಂತ ನನ್ನೊಂದು.
ಪ್ರತಾಪ್ ಸಿಂಹ ಅವರ ಈ ರೀತಿಯ ಬಹಿರಂಗವಾದ ಹೇಳಿಕೆಗಳು ಇದೇನು ಹೊಸದೇನಲ್ಲ. ಅದರಲ್ಲೂ ಸ್ವಪಕ್ಷದವ್ರ ಮೇಲೆ ಈಗ ಇತ್ತೀಚೆಗೆ ಜಾಸ್ತಿನೇ ಆಗಿದೆ. ಯಾಕೆ ಪ್ರತಾಪ್ ಸಿಂಹ ಅವರಿಗೆ ಹೈಕಮಾಂಡ್ ಮತ್ತೆ ರಾಜ್ಯ ನಾಯಕರ ಭಯ ಇಲ್ವಾ ಅಂತ?
ಇಲ್ಲ, ಹೈಕಮಾಂಡ್ ಭಾಳ ಸ್ಟ್ರಾಂಗ್ ಆಗಿದೆ BJPಲಿ. ಅದೇನಾಗ್ತಾ ಇದೆ ಈಗ, ಈ ಸ್ಟೇಟ್ ಪ್ರೆಸಿಡೆಂಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ ಮತ್ತು ನ್ಯಾಷನಲ್ ಲೆವೆಲಲ್ಲೂ ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದಾರೆ, ಅವ್ರದ್ದು ಹಿಂಗೇನು ಇಂದು ಸಂಕ್ರಾಂತಿ ಆದಮೇಲೆ ಕನ್ಫರ್ಮ್ ಆಗ್ಬೋದು. ಹಾಗಾಗಿ ಅವೆಲ್ಲ ಆದಮೇಲೆ ತಕ್ಷಣ ಎಲ್ಲ ಒಂದು ಕ್ರಮಗಳನ್ನ ಕೈಗೊಳ್ತಾರೆ ಮತ್ತು ಎಲ್ಲ ಒಂದು ಹತೋಟಿಗೆ ತರ್ತಾರೆ. ಸೊ ಅಲ್ಲಿವರೆಗೂ ನಾವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಬಟ್ ಅಲ್ಲಿವರೆಗೂ ನಾವು ನಮ್ಮ ತಾಳ್ಮೆ ಕಳ್ಕೊಳ್ಳದೆ ನಾವು ನಮ್ಮ ಪಕ್ಷದ ಒಂದು ಸಂಘಟನೆಯಲ್ಲಿ ಕಾರ್ಯಕರ್ತರ ಒಂದು ವಿಶ್ವಾಸನ ಗಳಿಸ್ಕೊಂಡು ಆ ಒಂದು ನಿಟ್ಟಿನಲ್ಲಿ ನಾವು ಇರಬೇಕೇ ಹೊರತು ನಾವೇ ಒಂದು ಕ್ರಿಯೇಟ್ ಮಾಡ್ಕೊಂಡು ಯಾಕೆ ನಾವು ಹೈಕಮಾಂಡ್ ಹತ್ರ ಬೈಸ್ಕೊಳ್ಬೇಕು ಅಂತ ಕೆಲಸ ಯಾಕೆ ಮಾಡ್ತೀರಾ? ಸರ್, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಿ, ಹೈಕಮಾಂಡ್ ಗುರುತಿಸತ್ತೆ, ಕಾರ್ಯಕರ್ತರು ಗುರುತಿಸ್ತಾರೆ, ಜನ ಗುರುತಿಸ್ತಾರೆ. ನೀವು ದಯವಿಟ್ಟು ಈ ಥರ ಕೆಲಸಗಳು ಆ್ಯಂಟಿ ಪಾರ್ಟಿ ಆ್ಯಕ್ಟಿವಿಟೀಸ್ ಅಂತಲೇ ಹೇಳ್ಬೋದು ಇದನ್ನು. ಈಗ ನಮ್ಮ ಪಕ್ಷದ ಒಬ್ಬ ನಾಯಕನ ಮೇಲೆ ನಾನೇ ತಿರುಗಿ ಬಿದ್ದರೆ ಅದು ಆ್ಯಂಟಿ ಪಾರ್ಟಿ ಆ್ಯಕ್ಟಿವಿಟೀಸ್ ಅಲ್ಲದೆ ಇನ್ನೇನಾಗುತ್ತೆ? ನೀವು ಆ್ಯಂಟಿ ಪಾರ್ಟಿ ಆ್ಯಕ್ಟಿವಿಟೀಸ್ನ ಸ್ಟಾಪ್ ಮಾಡಿ. ಇಬ್ಬರು ಯಾರೇ ಮಾಡಲಿ, ನಾನು ಮಾಡೋದು ತಪ್ಪೆ, ಬೇರೆಯವ್ರು ಮಾಡೋದು ತಪ್ಪೆ. ಈ ಆ್ಯಂಟಿ BJP party ಆ್ಯಕ್ಟಿವಿಟೀಸ್ನ ನಾವು ನಿಲ್ಲಿಸ್ಬೇಕು. ನೀವು ಇದನ್ನ ದಯವಿಟ್ಟು ಇವತ್ತೇ ಇದನ್ನ ನಾವು ಒಬ್ಬರು ನಮ್ಮ ಪಕ್ಷದ ನಾಯಕರ ಮೇಲೆ ನಾವು ತಿರುಗಿ ಬೀಳಬಾರ್ದು. ಎಲ್ಲನೂ ಅಣ್ಣ ತಮ್ಮಿದ ಥರ ನೋಡ್ಕೊಂಡು ಕಾರ್ಯಕರ್ತನ ವಿಶ್ವಾಸ ಗಳಿಸ್ಕೊಂಡು ಹೋಗೋದು ಭಾಳ ಒಳ್ಳೆಯದು.
ಸರ್, ಕೊನೆಯ ಪ್ರಶ್ನೆ, ಪ್ರತಾಪ್ ಸಿಂಹ ಅಥವಾ ನಾಗೇಂದ್ರ ಅವರಿಗೆ ಸಿಕ್ಕಿದ್ರೆ sushruthgowda ಅವರು ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೋ, sushruthgowda ಅವರಿಗೆ ಒಂದು ವೇಳೆ ಚಾಮರಾಜ ಟಿಕೆಟ್ ಸಿಕ್ಕಿದ್ರೆ ಅವರಿಬ್ಬರು ಕೆಲಸ ಮಾಡುವಂತಹ ವಿಶ್ವಾಸ ತಮ್ಗೆ ಎಷ್ಟಿದೆ?
ಈಗ ನಾನು ಮೊದಲೇ ಹೇಳ್ದಾಗೆ ಇದು ಟೂ ಅರ್ಲಿ, 2.5 ವರ್ಷ ಇದೆ. ಯಾರು ಆಕಾಂಕ್ಷಿ ಆಗ್ತಾರೆ, ಯಾರು ಇದು ಬಿ ಫಾರ್ಮ್ ತಗೊಳ್ತಾರೆ, ಅದು ಹೈಕಮಾಂಡಿಗೆ ಗೊತ್ತಿದೆ, ದೈವಿಚ್ಛೆ. ಆದರೆ ಯಾರಿಗೇ ಸಿಗಲಿ ಟಿಕೆಟು, ನಾವೆಲ್ಲ ಒಂದಾಗಿ ಕೆಲಸ ಮಾಡ್ತೀವಿ. ಅದು ಮಾತ್ರ ನನ್ನ ತಾಯಿ ಚಾಮುಂಡೇಶ್ವರಿ ಆಣೆ ಮಾಡಿ ಹೇಳ್ತೀನಿ, ಯಾರಿಗೇ ಟಿಕೆಟ್ ಸಿಕ್ಕಿದ್ರು ನಾವು ಪ್ರಾಮಾಣಿಕವಾಗಿ ನಾವು ಅವ್ರಿಗೆ ಕೆಲಸ ಮಾಡ್ತೀವಿ. ಆದರೆ ನನಗೆ ಸಿಕ್ಕಿದ್ರು ಅವ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡೋದು ಅದು ಅವರ ವಿವೇಚನೆಗೆ ಬಿಟ್ಟಿದ್ದು. ಆದರೆ ನಾನು ಮಾತ್ರ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ನಿಮ್ಮ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಸ್, ನೋಡಿದ್ರಲ್ಲ, ಇದಿಷ್ಟು ಡಾಕ್ಟರ್ sushruthgowdaರ ಮಾತಾಗಿರುವಂಥದ್ದು. ಪಕ್ಷ ಹಾಗೂ ಕಾರ್ಯಕರ್ತರು ಮೊದಲು, ತದನಂತರ ಜನರ ಆಯ್ಕೆ ಆಗಿರುತ್ತೆ, ಹೈಕಮಾಂಡ್ ಆಯ್ಕೆ ಆಗಿರುತ್ತೆ, ಯಾರು ಬಿ ಫಾರ್ಮ್ ತಗೊಂಡು ಕಂಟೆಸ್ಟ್ ಮಾಡಬೇಕು ಅಂತ ಹೇಳಿ. ಅಲ್ಲಿವರೆಗೂ ಕಾದ್ ನೋಡೋಣ, ಅಲ್ಲಿವರೆಗೂ ಸಂಘಟನೆಯನ್ನು ಮಾಡ್ತೇರಿ ಅಂತ ಹೇಳಿ ಇಬ್ಬರು ನಾಯಕರುಗಳು ಕೂಡ ಕಿವಿ ಮಾತನ್ನು ಹೇಳಿರುವಂಥದ್ದು ಇಲ್ಲಿ sushruthgowda ಅವರು. ಕ್ಯಾಮರಾ ಪರ್ಸನ್ ವಿನಯ್ ಜೊತೆ Manoj Kumar, First Wave News, Mysuru.